ಹಲೋ ಸ್ನೇಹಿತರೆ, welcome back to my channel. June 1ನೇ ತಾರೀಕು ಭಾನುವಾರ, ಅಂದರೆ ನಾಳೆ ಸುಬ್ರಹ್ಮಣ್ಯ ಷಷ್ಠಿ ಇದೆ. ಅದರಲ್ಲಿ ನಮಗೆ ಆಶ್ಲೇಷ ನಕ್ಷತ್ರ ಕೂಡ ಬಂದಿದೆ, ಭಾನುವಾರ ಕೂಡ ಬಂದಿದೆ. ಹಾಗಾಗಿ ಈ ಸುಬ್ರಹ್ಮಣ್ಯ ಷಷ್ಠಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಇನ್ನು ದೇವಸ್ಥಾನಕ್ಕೆ ನಾವು ಯಾವ ಒಂದು ವಸ್ತುವನ್ನು ಕೊಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಯಾವ ಮಂತ್ರವನ್ನು ಹೇಳ್ಬೇಕು ಪೂಜೆ ಮಾಡುವ ಸಮಯದಲ್ಲಿ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ರಾತ್ರಿ ನಾವು ಅಡುಗೆ ಎಲ್ಲ ಆದ ಮೇಲೆ ಯಾವ ಒಂದು ವಸ್ತುವನ್ನು ನಾವು ಅಡುಗೆ ಮನೆಯಲ್ಲೇ ಇಟ್ಟು ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಎಷ್ಟು ಗಂಟೆಗೆ ಷಷ್ಠಿ ತಿಥಿ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಮೇ 31ನೇ ತಾರೀಕು, ಅಂದರೆ ಇವತ್ತು ರಾತ್ರಿ 8:15 ಪ್ರಾರಂಭ ಆಗುತ್ತೆ. ನಾಳೆ ಜೂನ್ 1ನೇ ತಾರೀಕು ನಾಳೆ ರಾತ್ರಿ 8 ಗಂಟೆಗೆ ಮುಕ್ತಾಯ ಆಗುತ್ತೆ. ಇನ್ನು ಸೂರ್ಯೋದಯದ ಗಣನೆಗೆ ತಗೊಂಡು ನಾಳೆ ನಾವು ಸುಬ್ರಹ್ಮಣ್ಯ ಷಷ್ಠಿಯನ್ನು ಆರಾಧನೆಯನ್ನು ಮಾಡಬೇಕಾಗತ್ತೆ. ಪ್ರತಿ ತಿಂಗಳು ಶುಕ್ಲ ಪಕ್ಷದ ಷಷ್ಠಿ ತಿಥಿಯಂದು ಸ್ಕಂದ ಷಷ್ಠಿ ಉಪವಾಸವನ್ನು ಕೂಡ ಆಚರಿಸಲಾಗುತ್ತೆ. ಇನ್ನು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನವನ್ನು ಪಾರ್ವತಿ ದೇವಿ ಮತ್ತು ಶಿವನ ಮಗ ಕಾರ್ತಿಕೇಯ ಆರಾಧನೆಗೆ ಸಮರ್ಪಿತವಾದ ದಿನ ಅಂತಲೇ ಹೇಳ್ಬೋದು. ಇನ್ನು ಸ್ಕಂದ ಷಷ್ಠಿ ವ್ರತದ ದಿನ ವಿಧಿವಿಧಾನಗಳ ಪ್ರಕಾರ ಕಾರ್ತಿಕೇಯನನ್ನು ಪೂಜಿಸಲಾಗುತ್ತೆ. ಇನ್ನು ಷಷ್ಠಿ ತಿಥಿ ಮತ್ತು ಮಂಗಳದ ಅಧಿಪತಿ ಎಂದೇ ಕರೆಯಲಾಗುತ್ತೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಸ್ಕಂದ ಷಷ್ಠಿಯ ದಿನದಂದು ಕಾರ್ತಿಕೇಯನ ಪೂಜಿಸೋದ್ರಿಂದ ಜೀವನದಲ್ಲಿ ಎಲ್ಲ ರೀತಿಯ ಅಡೆತಡೆಗಳು ಕೂಡ ದೂರವಾಗುತ್ತೆ. ಎಷ್ಟೋ ಜನದ ಜಾತಕದಲ್ಲಿ ಕುಜ ದೋಷ ಇದೆ, ಕಾಳಸರ್ಪ ದೋಷ ಇದೆ ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಇನ್ನು ವಯಸ್ಸಾಗ್ತಾ ಇದೆ, ಮದುವೆ ಆಗ್ತಾ ಇಲ್ಲ ಅನ್ನೋದಾಗಲಿ ಅಥವಾ ಸಂತಾನ ಭಾಗ್ಯ ಕೂಡಿ ಬರ್ತಾ ಇಲ್ಲ ಅನ್ನೋದು ಕೂಡ ಆಗ್ತಾ ಇರುತ್ತೆ. ಅಂಥವ್ರು ಎಲ್ಲರೂ ಕೂಡ ನಾಳೆ ದಿನ ನೀವು ದೇವಸ್ಥಾನಕ್ಕೆ ಈ ಷಷ್ಠಿ ದಿನ ಈ ವಸ್ತುಗಳನ್ನು ಕೊಡೋದ್ರಿಂದ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತೆ. ಯಾರಿಗೆಲ್ಲ ಕಂಕಣ ಬಲ ಇಲ್ಲ ಅನ್ನೋರು ಕೂಡ ಕಂಕಣ ಬಲ ಕೂಡಿ ಬಂದು ನಿಮಗೆ ಸರ್ವ ದೋಷಗಳು ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆ ಬೆಳಗ್ಗೆ ನೀವು ಎದ್ದು ಸ್ನಾನ ಮಾಡುವಾಗ ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕಾಗತ್ತೆ. ಇನ್ನು ನಾಳೆ ಸಂಡೇ ಷಷ್ಠಿ ಬಂದಿರೋದ್ರಿಂದ ತುಂಬ ಜನ ಲೇಟಾಗಿ, ಸಂಡೇ ಅಂದ ತಕ್ಷಣ ಲೇಟಾಗಿ ಎದ್ದೇಳೋದು, ಲೇಟಾಗಿ ಸ್ನಾನ ಮಾಡೋದು ಇದೆಲ್ಲ ಆಗ್ತಾ ಇರುತ್ತೆ. ಆದರೆ ನೀವು ಏನೇ ಆದರೂ 8 ಗಂಟೆ ಒಳಗಡೆ ಸ್ನಾನವನ್ನು ಮಾಡಬೇಕಾಗತ್ತೆ. ಇನ್ನು ಸ್ನಾನ ಮಾಡೋ ನೀರಿಗೆ ಹಸಿ ಶುಂಠಿ ಒಂದು ಪೀಸ್ ಆಗಷ್ಟು ನೀವು ಹಸಿ ಶುಂಠಿಯನ್ನು ಕಟ್ ಮಾಡಿ ಸ್ನಾನದ ನೀರಿಗೆ ಹಾಕಿ ಸ್ನಾನವನ್ನು ಮಾಡಬೇಕಾಗತ್ತೆ. ಅದ್ರ ಜೊತೆ ಇನ್ನೊಂದು ವಸ್ತು ಯಾವುದು ಅನ್ನೋದಾದರೆ ಹಾಲು. ಹಸಿ ಹಾಲಾದರೂ ಪರವಾಗಿಲ್ಲ ಅಥವಾ ಕಾಯಿಸಿರೋ ಹಾಲಾದರೂ ಪರವಾಗಿಲ್ಲ, 1 ಟೀ ಸ್ಪೂನ್ ಆಗಷ್ಟು ಹಾಲನ್ನು ನೀವು ಹಾಕಿ ನೀವೊಂದು 5 ನಿಮಿಷಗಳ ಕಾಲ ಬಿಟ್ಟು ನಂತರ ನೀವು ಸ್ನಾನವನ್ನು, ಅದರಲ್ಲೂ ನಾಳೆ ತಲೆ ಸ್ನಾನವನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ತಲೆಗೆ ಸ್ನಾನ ಮಾಡಿ ನೀವು ಮೊದಲು ನಾವು ಮನೆಯಲ್ಲಿ ಪೂಜೆ ಮಾಡಬೇಕಾಗತ್ತೆ. ನಿಮ್ಮ ಕುಲ ದೇವರನ್ನು, ನಿಮ್ಮ ಮನೆ ದೇವರನ್ನು ಮೊದಲು ಪೂಜೆ ಮಾಡಬೇಕಾಗತ್ತೆ.
ನಂತರ ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ ಇತ್ತು ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲಿನಿಂದ ಅಭಿಷೇಕವನ್ನು ಮಾಡೋದು ಅಥವಾ ಪಂಚಾಮೃತದ ಅಭಿಷೇಕವನ್ನು ಮಾಡಿ ನೀವು ಈ ದಿನ ಆದಷ್ಟು ಹೂಗಳಿಂದ ನೀವು ಅಲಂಕಾರವನ್ನು ಮಾಡಬೇಕಾಗತ್ತೆ. ಇನ್ನು ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆ ಮಾಡುವ ಸಮಯದಲ್ಲಿ ಒಂದು ನವಿಲುಗರಿಯನ್ನು ಅರ್ಪಣೆ ಮಾಡಬೇಕಾಗತ್ತೆ. ನವಿಲುಗರಿಯನ್ನು ಅರ್ಪಣೆ, ಅಕಸ್ಮಾತ್ ನಿಮಗೆ ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹ ಇರಲಿಲ್ಲ ಅಂದರೆ ನವಿಲುಗರಿ ಇತ್ತು ಅಂದರೆ ನವಿಲುಗರಿಗೂ ಕೂಡ ಪೂಜೆ ಮಾಡ್ಬೋದು. ತುಂಬ ಜನದ ಮನೇಲಿ ಸುಬ್ರಹ್ಮಣ್ಯ ಸ್ವಾಮಿ ಫೋಟೋ ಇಟ್ಟಿರ್ತಾರೆ, ಫೋಟೋಗೂ ಕೂಡ ಪೂಜೆ ಮಾಡಿ. ಅಕಸ್ಮಾತ್ ಫೋಟೋ ಇರಲಿಲ್ಲ, ವಿಗ್ರಹ ಇರಲಿಲ್ಲ ಅಂದರೆ ನಿಮಗೆ ನವಿಲುಗರಿಯನ್ನು ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ದೇವಸ್ಥಾನಕ್ಕೆ ಯಾವ ಒಂದು ವಸ್ತುವನ್ನು ಕೊಡಬೇಕು ಅನ್ನೋದಾದರೆ ಒಂದು ಹೊಸ ಕೆಂಪು ಬಟ್ಟೆ ತೊಗೊಳ್ಳಿ. ಕೆಂಪು ಮೀಟ್ರು ಅಥವಾ 1 ಮೀಟ್ರ್ ಆಗಷ್ಟು ಕೆಂಪು ಕಲರ್ ಬಟ್ಟೆ, ಅಂದರೆ ಪಾಲಿಸ್ಟರ್ ಆದರೂ ಪರವಾಗಿಲ್ಲ, ಕಾಟನ್ ಆದರೂ ಪರವಾಗಿಲ್ಲ, ಯಾವುದೇ ನಿಮಗೆ ಕ್ವಾಲಿಟಿ ಇದ್ದರೂ ಪರವಾಗಿಲ್ಲ, ಒಂದು ಅರ್ಧ ಮೀಟ್ರು ಅಥವಾ 1 ಮೀಟ್ರ್ ಆಗಷ್ಟು ನೀವು ಕೆಂಪು ಬಟ್ಟೆಯನ್ನು ತೊಗೊಬೇಕಾಗತ್ತೆ. ಇನ್ನು ಅದ್ರ ಜೊತೆ ನಾವು ತೊಗರಿ ಬೇಳೆಯನ್ನು ಕೊಡಬೇಕಾಗತ್ತೆ. ನಾವು ಸಾಂಬಾರಿಗೆಲ್ಲ ತೊಗರಿ ಬೇಳೆ ಹಾಕ್ತಿರಲ್ಲ, ಆ ತೊಗರಿ ಬೇಳೆಯನ್ನು ಒಂದು 1/4 kg ಅಥವಾ ಒಂದು ಅರ್ಧ kg ಈ ರೀತಿಯಾಗಿ ಕೊಡಿ. ಯಾವುದೇ ಕಾರಣಕ್ಕೂ ಒಂದು 100 ಗ್ರಾಮು 50 ಗ್ರಾಮ್ ಈ ರೀತಿಯಾಗಿ ಕೊಡೋಕೆ ಹೋಗಬೇಡಿ. ಅವರು ಪುರೋಹಿತರಿಗೆ ಒಂದು ಟೈಮಿಗೆ ಊಟಕ್ಕಾಗಷ್ಟಾದರೂ ನಾವು ಕೊಡಬೇಕಾಗತ್ತೆ. ದಾನ ಅಂತ ಕೊಟ್ಟಲ್ಲಿ ಅಥವಾ ನಾವು ಪೂಜೆ ನಮ್ಮ ದೋಷ ಪರಿಹಾರ ಮಾಡ್ಕೊಳ್ಳೋಕೆ ಕೊಟ್ಟಲ್ಲಿ ನಾವು ಅವ್ರಿಗೆ ಒಂದು ಟೈಮಿಗೆ ಅಡುಗೆಗಾಗಷ್ಟಾದರೂ ನಾವು ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ನಿಮ್ಗೆ ಆದಷ್ಟು ಒಂದು ಅರ್ಧ kg ಆದರೂ ನೀವು ತೊಗರಿ ಬೇಳೆಯನ್ನು ಕೊಡಬೇಕಾಗತ್ತೆ. ಏನು ಆ ಕೆಂಪು ಬಟ್ಟೆಯಲ್ಲಿ ತೊಗರಿ ಬೇಳೆಯನ್ನು ಹಾಕಿ ಅದನ್ನು ಗಂಟು ಹಾಕಿ ನೀವು ಅದನ್ನು ದೇವ್ರ ಮನೇಲಿಟ್ಟು ನೀವು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಹೂಗಳಿಟ್ಟು ಪೂಜೆ ಮಾಡಿ ಅದ್ರ ಜೊತೆ ಕೆಂಪು ಹೂಗಳನ್ನು, ಯಾವ ಹೂವು ಆದರೂ ಪರವಾಗಿಲ್ಲ, ಕೆಂಪು ದಾಸವಾಳ ಆದರೂ ಪರವಾಗಿಲ್ಲ, ರೋಸ್ ಆದರೂ ಪರವಾಗಿಲ್ಲ, ನಿಮ್ಮ ಕೆಂಪು ಹೂವು ಅದನ್ನು ಇಟ್ಟು ಅದನ್ನು ದೇವಸ್ಥಾನಕ್ಕೆ ಹೋಗಿ ಪುರೋಹಿತರ ಕೈಗೆ ಕೊಡಬೇಕಾಗತ್ತೆ ಸ್ನೇಹಿತರೆ. ಪುರೋಹಿತರಿಗೆ ಕೊಟ್ಟು ಅವರಿಗೆ ಕಾಲಿಗೆ ನಮಸ್ಕಾರವನ್ನು ಮಾಡಬೇಕಾಗತ್ತೆ. ಇನ್ನು ಅದ್ರ ಜೊತೆ ನೀವು ದಕ್ಷಿಣೆ ಅಷ್ಟೇ ಎಷ್ಟಾದರೂ ಕೊಡ್ಬೋದು, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಈ ರೀತಿಯಾಗಿ ದಕ್ಷಿಣೆ ಸಮೇತವಾಗಿ ನೀವು ಕೊಡಬೇಕಾಗತ್ತೆ. ಈ ರೀತಿಯಾಗಿ ಕೊಡೋದ್ರಿಂದ ಎಂಥದ್ದೇ ದೋಷಗಳಿದ್ರೂ ಕೂಡ ಪರಿಹಾರ ಆಗುತ್ತೆ. ಇನ್ನು ಯಾರಿಗೆಲ್ಲ ನನಗೆ ವಿವಾಹ ಭಾಗ್ಯ ಕೂಡಿ ಬರ್ತಾ ಇಲ್ಲ ಅನ್ನೋರು ಕೂಡ ನೀವು ಈ ರೀತಿಯಾಗಿ ಕೊಡ್ಬೋದು. ಇನ್ನು ಸಂತಾನ ಭಾಗ್ಯ ಅಪೇಕ್ಷೆಗಾಗಿ ಯಾವ ಒಂದು ವಸ್ತುವನ್ನು ಕೊಡಬೇಕು ಅನ್ನೋದಾದರೆ ನೀವು ಈ ದಿನವೇ ತೊಗೊಂಡೋಗಿ ಅವರಿಗೆ ನಾಳೆನೂ ಕೊಡ್ಬೋದು, ಅಥವಾ ಇವತ್ತು ಸಾಯಂಕಾಲ ತೊಗೊಂಡೋಗಿ ನೀವು ಅಲ್ಲಿ ಹೆಸರು ಬರ್ಸಿ ಕೂಡ ಬರ್ಬೋದು. ದೇವಸ್ಥಾನದ ನಿಮ್ಮ ಮನೆ ಹತ್ರ ಇದೆ ಅಂತಂದರೆ ಇವತ್ತೇ ನೀವು ಅಲ್ಲಿ ಹೋಗಿ ನಾನು ಕ್ಷೀರಾಭಿಷೇಕ ಮಾಡಿಸ್ತೀನಿ ಅಥವಾ ಪಂಚಾಮೃತದ ಅಭಿಷೇಕ ಮಾಡಿಸ್ತೀನಿ ಅಂತ ಹೇಳ್ಬೇಕಾಗತ್ತೆ. ಇವತ್ತೇ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ಮನೆ ಹತ್ರ ಇದ್ದರೆ ಇವತ್ತೇ ಹೋಗಿ ನೀವು ಕ್ಷೀರಾಭಿಷೇಕಕ್ಕೆ 100 ರುಪೀಸ್ ಏನೋ ತೊಗೊತಾರೆ ಸ್ನೇಹಿತರೆ. ಕ್ಷೀರಾಭಿಷೇಕಕ್ಕೆ ನಿಮ್ಮ ಹೆಸರು ಮತ್ತು ಹಾಗೆಯೇ ಗೋತ್ರ ಮತ್ತು ನಕ್ಷತ್ರ ಎಲ್ಲವನ್ನು ಬರೆಸಿ ನೀವು ಕೊಟ್ಟು ಬಂದರೆ ಅವ್ರು ನಾಳೆ ನಿಮಗೆ ಪೂಜೆ ಎಷ್ಟೊತ್ತಿಗೆ ಅಂತ ಹೇಳ್ತಾರೆ, ಆ ಟೈಮಲ್ಲಿ ನೀವು ಹೋಗಬೇಕಾಗತ್ತೆ. ನೀವು ಪಂಚಾಮೃತದ ಅಭಿಷೇಕವನ್ನಾದರೂ ಮಾಡಿಸಿ ಅಥವಾ ಬರೀ ಕ್ಷೀರಾಭಿಷೇಕವನ್ನಾದರೂ ಮಾಡಿಸ್ಬೋದು. ತುಂಬಾ ಒಳ್ಳೆಯದು ಸಂತಾನ ಭಾಗ್ಯಕ್ಕೋಸ್ಕರ ಅಂತೂ. ನೀವು ಯಾರೆಲ್ಲ ಸಂತಾನ ಭಾಗ್ಯ ಇಲ್ಲ, ಒಂದು ಮದುವೆ ಆಗಿ ತುಂಬ ವರ್ಷಗಳಾಗಿದೆ, ನನಗೆ ಮಕ್ಕಳಾಗ್ತಾ ಇಲ್ಲ ಅನ್ನೋರು ನಾಳೆ ದಿನ ಮಿಸ್ ಮಾಡದೆ, ಅದರಲ್ಲೂ ನಮಗೆ ಆಶ್ಲೇಷ ನಕ್ಷತ್ರ ನಾಳೆ ದಿನ ತುಂಬಾ ಒಳ್ಳೆಯ ದಿನ. ಆಶ್ಲೇಷ ನಕ್ಷತ್ರ ಬಂದಿದೆ, ಭಾನುವಾರ ಬಂದಿದೆ, ಅದಕ್ಕೋಸ್ಕರ ಮಿಸ್ ಮಾಡದೆ ನೀವು ಕ್ಷೀರಾಭಿಷೇಕವನ್ನಾದರೂ ಕೊಡಿ, ಅಥವಾ ಪಂಚಾಮೃತದ ಅಭಿಷೇಕಕ್ಕಾದರೂ ನೀವು ಅಲ್ಲಿ ಹೋಗಿ ಕೊಡ್ಬೋದು. ಅಕಸ್ಮಾತ್ ನನಗೆ ದೇವಸ್ಥಾನ ದೂರ ಇದೆ, ಹೋಗೋದಕ್ಕಾಗಲ್ಲ ಅನ್ನೋರು ನೀವು ನಾಳೆ ಬೆಳಗ್ಗೆ ಹೋಗೋ ಟೈಮಲ್ಲಿ ನೀವು ಅಟ್ಲೀಸ್ಟ್ ಸ್ವಲ್ಪ ಬೇಗ ಹೋಗಿ, ಏಕೆಂದರೆ ಅವರು ಬೇಗನೆ ಬೆಳಗ್ಗೆನೇ ನಿಮಗೆ ಕ್ಷೀರಾಭಿಷೇಕ, ಪಂಚಾಮೃತದ ಅಭಿಷೇಕ ಮಾಡ್ತಿರ್ತಾರೆ. ಆ ಟೈಮಲ್ಲಿ ನಿಮಗೆ ಎಷ್ಟು ಆಗುತ್ತೋ ಅಷ್ಟು 1 ಲೀಟ್ರ್ ಹಾಲಾಗಾದರೂ ತೊಗೊಂಡೋಗ್ಬೋದು, ಅಥವಾ ಎಲ್ಲ ಅರ್ಧ ಅರ್ಧ ಲೀಟ್ರು, ಅಂದರೆ ಹಾಲು ಒಂದು ಅರ್ಧ ಲೀಟ್ರು, ಮೊಸರು ಒಂದು ಅರ್ಧ ಲೀಟ್ರು, ಒಂದು ಚಿಕ್ಕ ಪಾಕೆಟು ತುಪ್ಪ ಹಾಕ್ಬೋದು. ಹಾಗೆಯೇ ನಿಮಗೆ ಅಭಿಷೇಕಕ್ಕೆ ಏನೇನು ಬೇಕೋ ಎಲ್ಲವನ್ನು ತೊಗೊಂಡೋಗ್ಬೇಕಾಗತ್ತೆ. ಈ ರೀತಿಯಾಗಿ ತೊಗೊಂಡೋಗಿ ಕೊಟ್ಟಲ್ಲೇ ಅವರು ನಿಮಗೆ ಪೂಜೆಯನ್ನು ಮಾಡ್ತಾರೆ, ಅಭಿಷೇಕಕ್ಕೆ ಅದನ್ನು ಉಪಯೋಗಿಸ್ತಾರೆ. ಈ ರೀತಿಯಾಗಿ ಕೂಡ ಮಾಡ್ಬೋದು, ಅಥವಾ ಹಿಂದಿನ ದಿನ ಹೋಗಿ ಕೂಡ ಕೊಡ್ಬೋದು. ಇನ್ನು ನಾಳೆ ನಾವು ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ತಿನ್ನೋಕೆ ಹೋಗ್ಬೇಡಿ. ಹಾಗೆಯೇ ಡ್ರಿಂಕ್ಸ್ ಮಾಡೋದು, ನಾನ್ ವೆಜ್ ತಿನ್ನೋದು ಕೂಡ ಮಾಡಬಾರ್ದು. ಇನ್ನು ಮನೆಯಲ್ಲಿ ಯಾವ ಅಡುಗೆಯನ್ನು ಮಾಡಬೇಕು ಅನ್ನೋದಾದರೆ ನಾಳೆ ಆದಷ್ಟು ಪಾಲಕ್ ಸೊಪ್ಪನ್ನು ಉಪಯೋಗಿಸಿ ನೀವು ಪಲ್ಯ ಆದರೂ ಮಾಡಿ, ಸಾಂಬಾರಾದರೂ ಮಾಡ್ಬೋದು, ಏನಾದರೂ ಪರವಾಗಿಲ್ಲ. ನೀವು ಪಾಲಕ್ ಸೊಪ್ಪನ್ನು ಉಪಯೋಗಿಸ್ಬಿಟ್ಟು ನೀವು ಅಡುಗೆಯನ್ನು ಮಾಡಬೇಕಾಗತ್ತೆ. ಅಥವಾ ನುಗ್ಗೆಕಾಯನ್ನು ಉಪಯೋಗಿಸಿ ನೀವು ನಾಳೆ ದಿನ ಅಡುಗೆಯನ್ನು ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನಾನ್ ವೆಜ್ ತಿನ್ನೋಕೆ ಹೋಗಬೇಡಿ. ಇನ್ನು ರಾತ್ರಿ ಸಮಯದಲ್ಲಿ ನಾವು ಯಾವ ಒಂದು ವಸ್ತುವನ್ನು ಎತ್ತಿಡಬೇಕು ಅನ್ನೋದಾದರೆ, ನೀವು ರಾತ್ರಿ ಅಡುಗೆ ಮಾಡೋ ಸಮಯದಲ್ಲಿ ಅನ್ನ ಸ್ವಲ್ಪ ಜಾಸ್ತಿ ಅನ್ನವನ್ನು ಮಾಡಬೇಕಾಗತ್ತೆ. ಅಂದರೆ ಒಂದು ಸಣ್ಣ ಕಪ್ಪಾಗಷ್ಟು ಅನ್ನವನ್ನು ಮಾಡಬೇಕಾಗತ್ತೆ. ಇದಕ್ಕೇನು ಸಪ್ರೇಟ್ ಮಾಡೋಕ್ಕೆ ಹೋಗ್ಬೇಡಿ. ನೀವು ರೈಸ್ಗೆ ಇಟ್ಕೊಂಡಿರ್ತೀರಲ್ಲ ರಾತ್ರಿ, ಅದರಲ್ಲಿ ಮೊದಲು ಊಟ ಮಾಡೋದಕ್ಕೂ ಮೊದಲು ನೀವು ಒಂದು ಕಪ್ಪಾಗಷ್ಟು ರೈಸನ್ನು ತೆಗೆದು ಸೈಡ್ಗೆ ಇಟ್ಕೊಬೇಕಾಗತ್ತೆ. ಅನ್ನ ಏನು ಮಾಡಿರ್ತೀರಲ್ಲ ಅದನ್ನು ಒಂದು ಮೊದಲೇ ಒಂದು ಕಪ್ಪು ಅನ್ನವನ್ನು ತೆಗೆದು ನೀವು ಸೈಡ್ಗೆ ಇಟ್ಕೊಂಡು ನಂತರ ನೀವು ಊಟ ಮಾಡಬೇಕಾಗತ್ತೆ. ಇನ್ನು ನಿಮ್ಮದು ಊಟ ಎಲ್ಲ ಆಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇನ್ನೇನು ಮಲಗಕ್ಕೆ ಹೋಗ್ತೀರಲ್ಲ, ಆ ಸಮಯದಲ್ಲಿ ಏನು ಕಪ್ಪು ಅಲ್ಲಿ ನೀವು ರೈಸ್ ತೊಗೊಂಡಿರ್ತೀರಲ್ಲ ಅದಕ್ಕೆ ಸ್ವಲ್ಪ ಮೊಸರನ್ನು ಹಾಕಿ ನೀವು ಅದನ್ನು ಅಗ್ನಿ ಮೂಲೆ, ಅಂದರೆ ನೀವು ಸ್ಟವ್ ಇಟ್ಟಿರ್ತೀರ, ಸ್ಟವ್ ಪಕ್ಕದಲ್ಲಿ ಅಗ್ನಿ ಮೂಲೆ ಅಂತ ಇರುತ್ತಲ್ಲ, ಆ ಮೂಲೆಯಲ್ಲಿ ಇಟ್ಬಿಡಿ. ಅಂತಂದರೆ ರಾತ್ರಿ ಪೂರ್ತಿಯಾಗಿ ಮೊಸರನ್ನ ಅಲ್ಲೇ ಇರಲಿ. ಬೆಳಗ್ಗೆ ಅದನ್ನು ತೆಗೆದು ನೀವು ಯಾವುದಾದ್ರೂ ನಾಯಿಗಳಿಗೂ ಕೂಡ ಕೊಡ್ಬೋದು, ಅಥವಾ ಹಸುಗಳಿಗೂ ಕೂಡ ಕೊಡ್ಬೋದು, ಅಥವಾ ಯಾವುದಾದ್ರೂ ಪಕ್ಷಿ ಬಂತು ಅಂದರೆ ಪಕ್ಷಿಗಳಿಗೂ ಕೂಡ ಕೊಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಬದಲಾವಣೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅಂದರೆ ನಾವು ಸುಬ್ರಹ್ಮಣ್ಯ ಷಷ್ಠಿಯ ದಿನ ಈ ರೀತಿಯಾಗಿ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ದೋಷಗಳಿದ್ದರೂ ಕೂಡ ಪರಿಹಾರ ಆಗುತ್ತೆ. ಇನ್ನು ಜೂನ್ 1ನೇ ತಾರೀಕು ನಾವು ಮೊದಲನೇ ದಿನವೇ ಈ ರೀತಿಯಾಗಿ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ದೂರ ಆಗೋದಾಗಲಿ, ಅಥವಾ ದುಡಿದಂಥ ಹಣ ಕೈಯಲ್ಲಿ ನಿಲ್ಲದಾಗಲಿ, ತಿಂಗಳ ಪೂರ್ತಿಯಾಗಿ ಜೂನ್ ತಿಂಗಳ ಪೂರ್ತಿಯಾಗಿ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ಅನ್ನೋದು ಕಾಣ್ತಾ ಹೋಗ್ತೀರಿ. ನಿಮ್ಮ ಮನೆಯಲ್ಲಿ ಎಂಥದ್ದೇ ದೋಷಗಳಿದ್ರೂ ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ನಾಳೆ ಭಾನುವಾರ ಸ್ವಲ್ಪ ಲೇಟಾಗಿ ಎದ್ದೇಳೋಣ ಅನ್ನೋದು ಈ ರೀತಿಯಾಗಿ ಮಾಡೋಕ್ಕೋಗ್ಬೇಡಿ. ಆದಷ್ಟು ಬೇಗ ಎದ್ದೇಳಿ, ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದರೆ ಒಳ್ಳೆಯದು. ಭಾನುವಾರ ಅನ್ನೋದ್ರಿಂದ ಸ್ವಲ್ಪ ಲೇಟಾಗಾದರೂ ಪರವಾಗಿಲ್ಲ, ನೀವು 8 ಗಂಟೆ ಒಳಗಡೆ ಸ್ನಾನ ಮಾಡಿ ಈ ರೀತಿಯಾಗಿ ದೇವಸ್ಥಾನ ಬೇಳೆಯನ್ನು ಕೊಡೋದಾಗಲಿ, ಅಥವಾ ಕ್ಷೀರಾಭಿಷೇಕಕ್ಕೆ ನೀವು ದುಡ್ಡು ಕೊಡೋದು, ಅಥವಾ ಹಾಲನ್ನೇ ತೊಗೊಂಡೋಗಿ ನೀವು ಕೊಡೋದು, ಅಥವಾ ಪಂಚಾಮೃತ ಅಭಿಷೇಕಕ್ಕೆ ಕೊಟ್ಟು ನೀವು ಅಲ್ಲಿ ಅರ್ಚನೆಯನ್ನು ಮಾಡಿಸೋದಾಗಲಿ, ಅಥವಾ ಅಲ್ಲೇ ಕುತ್ಕೊಂಡು ಒಂದು ಅರ್ಧ ಗಂಟೆ ದೇವಸ್ಥಾನದಲ್ಲಿ ಕುತ್ಕೊಂಡಿದ್ದು ಬರೋದಾಗಲಿ, ಮನೆಯಲ್ಲಿ ಪೂಜೆಗಳನ್ನು ಮಾಡೋದ್ರಿಂದ ಈ ದೋಷಗಳು ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಕುಜ ದೋಷ ಇರುತ್ತೆ, ಸರ್ಪ ದೋಷ ಇರುತ್ತೆ. ಹಾಗಾಗಿ ಎಲ್ಲರೂ ಯಾರೆಲ್ಲ ನಿಮ್ಮ ಜಾತಕದಲ್ಲಿ ಏನಾದರೂ ದೋಷ ಇತ್ತು ಅಂದರೆ ಈ ರೀತಿಯಾಗಿ ಮಾಡ್ಕೊಳ್ಳಿ, ದೋಷ ಪರಿಹಾರ ಅನ್ನೋದು ಆಗುತ್ತೆ. ಹಾಗಾಗಿ ಮಂತ್ರವನ್ನು ಹೇಳಬೇಕು ಅನ್ನೋದಾದರೆ ನೀವು ಪೂಜೆ ಮಾಡುವ ಸಮಯದಲ್ಲಿ ಈ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳ್ಕೊಳ್ಳಿ. ಓಂ ಶರವಣ ಭವಾಯ ನಮಃ, ಓಂ ಶರವಣ ಭವಾಯ ನಮಃ ಅಂತ ನೀವು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಪೂಜೆ ಮಾಡ್ತಾ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಹಾಗಾಗಿ ನಾಳೆ ದಿನ ಮಿಸ್ ಮಾಡದೆ ಎಲ್ಲರೂ ಮನೆಯಲ್ಲೂ ಕೂಡ ಪೂಜೆ ಮಾಡ್ಕೊಳ್ಳಿ, ಹಾಗೆ ದೇವಸ್ಥಾನಕ್ಕೂ ಕೂಡ ಹೋಗಿ ಬನ್ನಿ ಅಂತ ಹೇಳ್ತಾ ಷಷ್ಠಿಯ ದಿನ ಎಲ್ಲರೂ ಈ ರೀತಿಯಾಗಿ ಪೂಜೆ ಮಾಡೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಾ thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you.